ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Manju Aladamara. ಸ್ನೇಹಿತರೆ, ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾ ಇವತ್ತು ವಿಭಿನ್ನವಾಗಿ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ನಮ್ಮ ಹಳ್ಳಿ ಜನಗಳ ಹತ್ರ ಹೋಗ್ತಾ ಇದ್ದೀವಿ. ಹಳ್ಳಿ ಜನಗಳ ಜೊತೆ ಮಾಡೋಣ, ಅವರು ಯಾವ ಥರ ಫೀಡ್ಬ್ಯಾಕ್ ಕೊಡ್ತಾರೆ, ಯಾವ ಥರ ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ, ಹೆಂಗಿರುತ್ತೆ ನೋಡೋಣ ಬನ್ನಿ. ಇನ್ನೇ ತಡ ತಾತ, ನಿಮ್ಗೊಂದು ಪ್ರಶ್ನೆ ನಾನು ಕೇಳ್ತೀನಿ. ಜೀವನದಲ್ಲಿ ಎಷ್ಟೇ ದುಡ್ಡು ಕೊಟ್ಟರು ಕೊಡ್ಲಿಲ್ಲ ಅಂತಂದ್ರು ಈ ಕೆಲಸ ನಾನು ಮಾಡಲ್ಲಪ್ಪ ಅಂದ್ರೆ ಯಾವ ಕೆಲಸ ಮಾಡಲ್ಲ ನೀವು?
ಕೊಲೆ ಮಾಡಲ್ಲ, ಮೋಸ ಮಾಡಲ್ಲ, ಕಳ್ಳತನ ಮಾಡಲ್ಲ, ಈ ಮೂರು ಮಾಡಲ್ಲ ನಾನು.
ಹ್ಮ್ ಹಾ, ಇಷ್ಟು ಕೂಡ ನೀವು ಮಾಡ ಓಕೆ ತಾತ, thank you ತಾತ.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯ.
ನಾವೇನು ಮಾಡಲ್ಲಪ್ಪ ತಪ್ಪು ಕೆಲಸನ.
ನಿಮ್ಮ ಜೀವನದಾಗ ಆ ಥರ ಯಾವ ತಪ್ಪು?
ನಾವು ಯಾವ ತಪ್ಪು ಮಾಡಿಲ್ಲ.
ಹ್ಞೂ, ಮಾಡಲ್ಲ ಓಕೆ.
ಮಾಡಲ್ಲ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ.
ನಿಮ್ಮ ಜೀವನದಾಗೆ ಈ ಥರ ನಾನು ಕೆಲಸ ಮಾಡಲ್ಲಪ್ಪ ಅಂದ್ರೆ ಏನು ಕೆಲಸ ಮಾಡಲ್ಲ?
ಕೆಟ್ಟದ್ದು ಮಾಡ್ಬಾರ್ದು ಒಬ್ರಿಗೆ.
ಹ್ಞೂ ಹ್ಞೂ ಓಕೆ.
ಅಷ್ಟೇ, ಒಳ್ಳೇದು ಮಾಡ್ಬೇಕು ಕೈಲಾದಷ್ಟು.
ಅಣ್ಣ, ಈ ಕೆಲಸ ನನ್ನ ಜೀವನದಾಗ ಮಾಡಲ್ಲ ಅಂದ್ರೆ ಏನು ಕೆಲಸ ಮಾಡಲ್ಲ ನೀವು?
ಕೆಲಸ ಮಾಡಲ್ಲ ಅಂತಂದರೆ ಜೀವನದಾಗೆ ಯಾರಿಗೂ ನಂಬಿಕೆ ದ್ರೋಹ ಮಾಡಬಾರ್ದು, ಮೋಸ ಮಾಡಬಾರ್ದು, ಯಾರಿಗೂ ನಂಬಿಸಿ ಕುತ್ತಿಗೆ ಕೊಯ್ಬಾರ್ದು.
ಹಾಂ,
ಹಾಂ, ಇಷ್ಟಂತ ಹೇಳಕ್ಕೆ.
ಹ್ಞೂ, ಓಕೆ, thanks ಅಣ್ಣ.
ಹಾಂ.
ಯಾವುದೇ ಕೇಡು ತಾಕದು ನಿನಗೆ ಕಾಯುವುದು ಅಭಿಮಾನ. ಸೋಲಿಗೂ ಸೋಲದ ಗೆದ್ದರು ಬೀಗದ ಒಬ್ಬರೇ ನಮ್ ಯಜಮಾನ.
ಹಾಂ, ಹೇಳಣ್ಣ, ಏನು ಕೆಲಸ ಮಾಡಲ್ಲ ಅಂತದ್ದು?
ಅಪ್ಪಿ ಡೈಲಿ ಕುಡಿಬಾರ್ದು, ಅಪರೂಪ ಕುಡಿಬೇಕು.
ಹ್ಞೂ ಹ್ಞೂ
ಹಾಂ, ಕುಡ್ಬಿಟ್ಟು ನೆಮ್ಮದಿ ಮಲ್ಕೊಂಬಿಡ್ಬೇಕು ಅಷ್ಟೇ.
ಹ್ಞೂ,
ಜೀವನದಾಗ ಇನ್ನೇನಿಲ್ಲ. ಅಪರೂಪ ಕುಡೀರಿ, ಡೈಲಿ ಕುಡಿಬೇಡ್ರಿ ಅಷ್ಟೇ.
Thanks ಅಣ್ಣ.
ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್.
ಹಾಂ, ಹೇಳಣ್ಣ, ಏನು ಕೆಲಸ ಮಾಡಲ್ಲ ನೀವು?
ಜೀವನದಾಗೆ ಜೀವನದಾಗ ಸಾಲ ಕೊಡಲ್ಲ.
ಹೇಳಿ.
ಜೀವನದಾಗ ಸಾಲ ಕೊಡಲ್ಲ.
ಓಕೆ.
ಹಾಗೆ.
ಇದೆ ಅಣ್ಣ. ಹಾಂ, ಆಗಿದೆ ಅಣ್ಣ, ಬರುತ್ತೆ ನಿಮ್ಗೆ. Thanks bro. ಅಣ್ಣ, ಹೇಳಣ್ಣ, ಜೀವನದಲ್ಲಿ ಇಂಥ ಕೆಲಸ ಮಾಡಲ್ಲ ಅಂದ್ರೆ ಏನು ಮಾಡಲ್ಲ?
ಅದು ಹೇಳಿವಣ್ಣ, ಫೋನೇ ಮುಟ್ಟಲ್ಲ, ಫೋನಿಂದನೇ ಪ್ರಾಬ್ಲಮ್ ಅಲ್ವ, ಫೋನೇ ಬೇಡ ಅಂತ.
ಯಾಕೆ ಅಂತ?
ಅದೇ ಅದೇ ಪ್ರ ಜೀವನದಲ್ಲಿ ಅನುಭವ
ಹಾಂ,
ಕಾಲು ಚಿಮ್ಮೋದು
ಎಕ್ಸ್ಪೀರಿಯನ್ಸ್ ಆಗಿರೋದಂದರೆ ಇದೆ. ಅದಕ್ಕೋಸ್ಕರ ಫೋನೇ ಮುಟ್ಟಬಾರ್ದು.
ಹಂಗಾರೆ ನೀವು ಮುಟ್ಟಲ್ಲ.
ಮಾವ.
ಓಕೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ರೋ, ನೀವು ಹೇಳಿ, ನಿಮ್ಮ ಜೀವನದಲ್ಲಿ ಇಂಥ ಕೆಲಸ ಮಾಡಲ್ಲ ಅಂದರೆ ಏನು ಮಾಡಲ್ಲ?
ಇವ್ ನನ್ನ ಮಗನ ಸವಾಸ ಮಾಡಲ್ಲ. ನಿಮಗೆ ಗೊತ್ತಿರೋದು, ನನ್ನ ಮಗನಿಂದಾನೇ ಹಾಳಾಗೋಗಿ. ನನ್ನ ಮಗನ ಸವಾಸ ಬಿಡ್ಬೇಕು ಫಸ್ಟ್ ನಾನು.
ಹೌದಾ? ಓಕೆ ಅಣ್ಣ, thanks.
ನಿಂಗೆ ಯಾರು ದುಶ್ಮನ್ನಾದ್ರೂ ಅವರು ನಂಗೆ ದುಶ್ಮನ್ನೇನೆ, ನಿನ್ನ ಪರವಾಗಿ ತೊಡೆ ತಟ್ಟಿ ನಾನು. ನೀ ನನ್ನ ಬೆಸ್ಟ್ ಫ್ರೆಂಡು.
ಜೀವನದಾಗೆ ಇಂಥ ಕೆಲಸ ನಾನು ಮಾಡಲ್ಲಪ್ಪ ಅಂದರೆ ಯಾವ ಕೆಲಸ ಮಾಡಲ್ಲ?
ಹಾಂ, ಯಾವ ಕೆಲಸನೂ ನಾವು ಮಾಡಲ್ಲ. ಹಾಂ, ತಪ್ಪು ಕೆಲಸ ನಾವು ಮಾಡೋದೇ ಇಲ್ಲ.
ಅದೇ ಯಾವ ಕೆಲಸ ಮಾಡಲ್ಲ?
ಹಾಂ ಹಾಂ ಸರಿ, ಓಕೆ ಓಕೆ.
ತಪ್ಪು ಕೆಲಸ ಮಾಡೋದೇ ಅಲ್ವಾ? ಓಕೆ, thanks ಅಣ್ಣ.
ಹಾಂ.
ಅಣ್ಣ, ನಿಮ್ಮ ಜೀವನದಲ್ಲಿ ಇಂಥ ಕೆಲಸ ಮಾಡಲ್ಲ ಅಂದರೆ ಯಾವ ಕೆಲಸ ಮಾಡಲ್ಲ?
ಲವ್ ಮಾಡಲ್ಲ.
ಪ್ರೇಮವು ಬೇಡ, ಪ್ರೇಯಸಿ ಬೇಡ, ನೆನಪೆ ಸಾಕೆನಗೆ.
ಯಾಕಣ್ಣ?
ಯಾ ಲವ್ ಮಾಡಿ ಏನಾಗ್ಬೇಕು?
ಮಾಡಿದ್ದೀರಾ ಆಲೆ? ಮತ್ತೆ ಹೆಂಗೆ ಹೇಳ್ತಾ ಇದ್ದೀರಾ?
ಈಗ ಯಾರೆಲ್ಲ ಕಾಲೇಜಾಗ ಹೋಗ್ತಿದ್ವಲ್ಲ ನೋಡಿದ್ವಿ, ಅದರಿಂದ
ಹಾಂ, ಅದಕ್ಕೆ ನೀವೇನು ಮಾಡಲ್ಲ?
ಲವ್ ಮಾಡಲ್ಲ.
Thanks ಅಣ್ಣ. ಜೀವನದಾಗೆ ಇಂಥ ಕೆಲಸ ಮಾಡಲ್ಲ ಅಂದ್ರೆ ಏನು ಕೆಲಸ ಮಾಡಲ್ಲ?
ಭ್ರಷ್ಟಾಚಾರ. ಹಾಕೊಂಡು ಅವ್ರ ಲೈಫ್ನ ಏನೋ ಒಂದು ಸೇವಿಂಗ್ಸ್ನ ಮಾಡ್ಕೊಂಡಿರ್ತಾರೆ. ಆ ದುಡ್ಡಿಗೆ ನಾವು ಆಸೆ ಪಟ್ಟು ನಾವು ಮೇಲ್ಗಡೆ ಹೋದ್ರೆ ಆ ವ್ಯಕ್ತಿ ತುಂಬ ಕೆಳಗಡೆ ಹೋಗ್ತಾ ಇರ್ತಾರೆ. ಬಟ್ ಇವಾಗ ಸಮಾಜದಲ್ಲಿ ಅವನು ಮೇಲ್ಗಡೆ ಬರಬೇಕು ಮತ್ತು ನಾವು ಮೇಲ್ಗಡೆ ಬರಬೇಕು.
ಓಕೆ,
ಅದು ಸಮರಸವಾಗಿ ಇಬ್ರು ಕೂಡ್ಕಂತ ಮೇಲಕ್ಕೆ ಹೋಗ್ಬೇಕೇ ಬಿಟ್ರೆ ನಾನು ಅವನನ್ನ ತುಳ್ದು ಹೋಗ್ತೀನಿ ಅಂತ ಹೇಳೋದು ಆ ಕಾನ್ಸೆಪ್ಟ್ ನನಗೆ ಬೇಡ ಅಂತ ನನ್ನ ತೀರ್ಮಾನ ಅಷ್ಟೆ.
ಅದಕ್ಕೆ ಕೆಲಸ ಜೀವನ ಮಾಡಲ್ಲ.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಯೂಟ್ಯೂಬಲ್ಲಿ Manju Aladamara ಅಂತಿದೆ, ಆ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲಕ್ಕೂ ಸ್ಪಂದಿಸು, ಎಲ್ಲಿಯೇ ಹೋದರೂ ನೀ ಸ್ನೇಹ ಸಂಪಾದಿಸು.